ಈಗ ಅವರೆಕಾಳಲ್ಲಿ ಇದ್ಕಿದ ಬೇಳೆ ಸಾರು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಅವರೆಕಾಳು ಸುಲಿದು ಇತ್ಕಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂದು ಸ್ಪೂನಷ್ಟು ರಾಗಿ ಹಿಟ್ಟಾಕಿ ನೀಟಾಗಿ ಕೈಯಲ್ಲಿ ಕಲಸಿ ಒಂದು ಹತ್ತು ನಿಮಿಷ ರೆಸ್ಟ್ ಮಾಡೋಕ್ಕೆ ಇಟ್ಬಿಡಬೇಕು. ಹೀಗೆ ಮಾಡೋದ್ರಿಂದ ಹದವಾಗಿ ಬೇಯುತ್ತೆ, ಮತ್ತು ಒಂದೇ ಸಮ ಬೇಯುತ್ತೆ, ಕದರ್ಕೊಳ್ಳಲ್ಲ, ತುಂಬಾ ಬೆಂದು ಹೋಗಲ್ಲ, ತುಂಬ ಚೆನ್ನಾಗಾಗುತ್ತೆ ಈ ಥರ ಮಾಡೋದ್ರಿಂದ. ಇದು ಆಮೇಲೆ ತೊಳೆದು ಒಗ್ಗರಣೆಗೆ ಹಾಕ್ಕೋಬೇಕಾಗುತ್ತೆ. ಇದು ಹತ್ತು ನಿಮಿಷ ರೆಸ್ಟ್ ರೆಸ್ಟ್ ಮಾಡೋಕ್ಕೆ ಬಿಟ್ಬಿಟ್ಟಿರ್ತೀನಿ. ಈಗ ಮಸಾಲೆಗೆ ರುಬ್ಬಕ್ಕೆ ಒಂದು ಸಣ್ಣ ಈರುಳ್ಳಿ ಹಚ್ಚಿಟ್ಕೊಂಡಿದ್ದೀನಿ, ಒಂದು ಟೇಬಲ್ ಸ್ಪೂನಷ್ಟು ಧನಿಯಾ, ಎರಡೆರಡು ಎಸಳು ಬೆಳ್ಳುಳ್ಳಿ, ಶುಂಠಿ, ಒಂದು ನಾಲ್ಕು ಮೆಣಸಿನ್ಕಾಯಿ, ಒಂದು ಬ್ಯಾಡಗಿ ಮೆಣಸಿನ್ಕಾಯಿ, ಸ್ವಲ್ಪ ಇತ್ಕಿರೋದು ಕಾಳಲ್ಲಿ ಬಿಳಿ ದಾರಿಸ್ಕೊಂಡಿದ್ದೀನಿ ನಾನು ಹುರಿಯೋಕ್ಕೆ. ಇದಿಷ್ಟೂ ಹುರಿದು ಎಣ್ಣೆ ಹಾಕಿ ಹುರ್ಕೊಂಡು ಅದ್ರ ಜೊತೆಗೆ ಒಂದು ಟೊಮೆಟೊ, ಆಮೇಲೆ ಸ್ವಲ್ಪ ಅರಿಶಿನ, ಇದಿಷ್ಟು ಹುರಿದು ಮಿಕ್ಸಿಗೆ ಇದು ಮಿಕ್ಸಿಗೆ ಹಾಕ್ಕೋಬೇಕಾದ್ರೆ ಟೊಮೆಟೊ ಅರಿಶಿನ ಹಾಕ್ಕೊಂಡು ಮಿಕ್ಸಿ ಮಾಡ್ಕೋಬೇಕು. ಈಗೆಲ್ಲ ಹುರಿದು ಮಿಕ್ಸಿಗೆ ಹಾಕಿ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಈಗ ಒಂದು ಸ್ವಲ್ಪನೇ ಚಕ್ಕೆ, ಎರಡೆರಡು ಲವಂಗ ಹಾಕ್ಕೊಂಡಿದ್ದೀನಿ. ಈ ಟೊಮೆಟೊನು ಹಾಕ್ಕೊಂಡು ನುಣ್ಣಗೆ ರುಬ್ಕೊಂಬರ್ತೀನಿ. ಈಗ ಮಸಾಲೆ ಚೆನ್ನಾಗಿ ರುಬ್ಕೊಂಬಂದಿದ್ದೀನಿ ನುಣ್ಣಗೆ. ಈಗ ಕಾಳು ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೀನಿ. ಈ ಥರ ಇತ್ತಿಗೆ ನೀವು ಒಣಗಿಸಿ ಇಟ್ಕೊಂಡ್ರೆ ವರ್ಷವೂ ಸ್ಟೋರ್ ಮಾಡಿ ಡಬ್ಬಕ್ಕೆ ಇಟ್ಕೋಬೋದು. ನಿಮಗೆ ಇದು ಸಾರು ಮಾಡ್ತಾಯಿದ್ದೀರಾ, ಜನ ಬಂದರು ಒಂದು ವೇಳೆ ಕಾಳು ಸಾಕಾಗಲಿಲ್ಲ ಅಂದರೆ ಆ ಥರ ಒಣಗಿಸಿ ಇಟ್ಕೊಂಡಿರೋ ಕಾಳನ್ನ ನೀವು ಬಿಸಿನೀರಲ್ಲಿ ಒಂದು ಐದು ನಿಮಿಷ ನೆನೆಸ್ಬಿಟ್ಟು ಈ ಕಾಳು ಜೊತೆ ಬೇಕಾದ್ರೆ ಅದನ್ನು ಮಿಕ್ಸ್ ಮಾಡಿ ಸಾರು ಮಾಡ್ಕೋಬೋದು ಜನ ಜಾಸ್ತಿ ಬಂದಾಗ. ನೋಡಿ, ಈಗ ಈ ಮಸಾಲೆ ಇದಕ್ಕೆ ಹಾಕ್ಕೊಂಡು ಎಲ್ಲ ಕಲಿಸ್ಕೊತಾ ಇದ್ದೀನಿ. ಈಗ ಒಗ್ಗರಣೆಗೆ ಎರಡು ಸ್ಪೂನ್ ತುಪ್ಪ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಸಾಸಿವೆ, ಎರಡು ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಕರಿಬೇವು ಹಾಕಿ ಕಾಳು ಹಾಕ್ಕೊಂಡು ಹುರ್ಕೋಬೇಕು. ಒಂದು ಎರಡು ನಿಮಿಷ ಹುರಿದ್ರೆ ಸಾಕು. ಆಮೇಲೆ ಜಾರಲ್ಲಿರೋ ಜಾರು ತೊಳೆದಿದ್ದ ನೀರು ಎಲ್ಲ ಹಾಕಿ ಬೇಯಿಸ್ಬೋದು. ಈಗ ಸ್ವಲ್ಪ ಇಂಗು ಹಾಕ್ಕೊಳ್ಳಿ. ತೊಳೆದಿರೋ ನೀರು, ಜಾರು ತೊಳೆದಿದ್ದೆಲ್ಲ ಹಾಕಿ ಸ್ವಲ್ಪ ಹೊತ್ತು ಒಂದು ಐದು ನಿಮಿಷ ಬೇಯಕ್ಕೆ ಬಿಡಿ. ಈಗ ಬೇಕಾದ್ರೆ ನಿಮಗೆ ಸ್ವಲ್ಪ ಇನ್ನು ಸ್ವಲ್ಪ ನೀರು ಬೇಕಾದ್ರೂ ಹಾಕ್ಕೊಳ್ಳಿ. ಇನ್ನೂ ಸ್ವಲ್ಪ ಹಾಕ್ಕೊತೀನಿ.
ಇದು ಒಂದು ಹತ್ತು ನಿಮಿಷ ಬೇಯೋಷ್ಟೊತ್ತಿಗೆ ಜಾರ್ಗೆ ಮತ್ತು ನೋಡಿ ಒಂದು ಅರ್ಧ ಕಪ್ಪಷ್ಟು ಕಾಯಿ ತುರಿ ಹಾಕ್ಕೋತಾ ಇದ್ದೀನಿ. ಹಸಿ ಕಾಯೇ ಚೆನ್ನ ಇದಕ್ಕೆ. ಸ್ವಲ್ಪ ಒಂದು ಟೇಬಲ್ ಸ್ಪೂನಷ್ಟು ಗಸಗಸೆ, ಇದೆರಡು ನುಣ್ಣಗೆ ಮಿಕ್ಸಿ ಮಾಡ್ಕೊಂಬರ್ತೀನಿ. ನೋಡಿ, ಕಾಳು ಅರ್ಧ ಬೆಂದಿದೆ ಈಗ. ಈಗ ಕೊಬ್ಬರಿ ಗಸಗಸೆ ಈಗೇನು ಮತ್ತೆ ರುಬ್ಬಿದೀವೋ ಅದನ್ನು ಈಗ ಹಾಕಬೇಕು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು ಐದು ನಿಮಿಷ ಕುದಿಸಿದ್ರೆ ಸಾಕು. ಇದು ಮುದ್ದೆಗೆ ತುಂಬ ಚೆನ್ನಾಗಿರುತ್ತೆ, ಮುದ್ದೆ ಅನ್ನಕ್ಕೆ ಎಲ್ಲ. ಹಿತ್ಕಿದ ಬೇಳೆ ಸಾರು ಇನ್ನು ಐದು ನಿಮಿಷ ಬೆಂದರೆ ರೆಡಿ.